ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅತಿ ಹೆಚ್ಚಿನ ಜನರಿಗೆ ಈ ಒಂದು ವಿಶ್ಲೇಷಣೆಯನ್ನು ತಲುಪಿಸಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಒಂದು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮ ಆಯಿತು. ಸೊ ಅದಾದ ತಕ್ಷಣ ಕೆಲವು ಪ್ರಶ್ನೆಗಳು ನನ್ನ ಬಳಿ ಇದ್ವು, ಅದನ್ನು ನಾನು ಕೇಳಬೇಕು ಅಂದ್ಕೊಂಡವನು. ಆದರೆ ಯುದ್ಧ ವಿರಾಮ ಆದ ತಕ್ಷಣ ಅಂತಹ ಪ್ರಶ್ನೆಗಳನ್ನು ಕೇಳಿದರೆ ಇನ್ನು ನನ್ನ ದೇಶದ್ರೋಹಿನೋ ಇನ್ನೊಂದು ಮತ್ತೊಂದು ದೂಷಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ. ಹಾಗೆ ನೋಡಿದರೆ ಆ ದೂಷಿಸೋದು ಹೊಸತೇನೂ ಅಲ್ಲ. ಸೊ ಇವತ್ತಿನ ಸಂದರ್ಭದಲ್ಲಿ ಯಾವ ನ್ಯಾಷನಲಿಸ್ಟು ಇನ್ನೊಂದಿಷ್ಟೋ ಪುಷ್ಟೋ ಇದಾರಲ್ಲ, ಅಂಥ ಪತ್ರಕರ್ತರು ಏನಿದ್ದಾರೆ, ಲ್ಯಾಪ್ಟಾಪ್ ಪತ್ರಕರ್ತರು, ಗೋಧಿ ಮೋದಿ ಮೀಡಿಯಾ ಪತ್ರಕರ್ತರು, ಹಾಗಿದ್ರೆ ಮಾತ್ರ ಅವ್ರನ್ನ ಪತ್ರಕರ್ತರು ಅಂತ ಜನ ಪರಿಗಣಿಸ್ತಾರೆ. ಪ್ರಶ್ನೆ ಮಾಡಿದರೆ ಹೇ ದೇಶದ್ರೋಹಿ, ಹೋಗಿ ಪಾಕಿಸ್ತಾನ, ಗೆಡ ಪಾಕಿಸ್ತಾನಕ್ಕೆ ಹೋಗುವಂತ, ಆದರೂ ಕೇಳಲೇಬೇಕು. ಸೊ ಹಾಗಿದ್ರೆ ಯಾವುದು ಒಂದು ಪ್ರಶ್ನೆಗಳು? ಒಂದು, ಯುದ್ಧ ವಿರಾಮದ ಘೋಷಣೆಯನ್ನು ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ಮಾಡ್ತಾರೆ. ಇದು ಪ್ರಶ್ನಾರ್ಹವಾದದ್ದು. ಅದರ ಜೊತೆಗೆ ಎರಡು ದಿನಗಳಿಂದ ನಾ ಅಮೇರಿಕ ಈ ಎರಡೂ ರಾಷ್ಟ್ರಗಳ ನಡುವೆ ಮಾತುಕತೆ ನಡೆಸ್ತಾ ಇದೆ ಯುದ್ಧ ವಿರಾಮಕ್ಕೆ ಅಂತ ಟ್ರಂಪ್ ಹೇಳ್ತಾರೆ. ಆದರೆ ಈ ವಿಚಾರದಲ್ಲಿ ಯುದ್ಧದ ಸಂದರ್ಭದಲ್ಲೂ ಕೂಡ ಭಾರತದ ಜನರನ್ನು ಕತ್ತಲೆಯಲ್ಲೇ ಇಡಲಾಗಿತ್ತು ಯಾಕೆ? ಅದರಂತೆ ಟ್ರಂಪ್ ಕಾಶ್ಮೀರ ಸಮಸ್ಯೆಯನ್ನು ನಾನು ಬಗೆಹರಿಸ್ತೀನಿ ಅಂತಾರೆ. ಇದಕ್ಕೆ ಅಧಿಕೃತವಾಗಿ ಯಾವ ರೀತಿ ಭಾರತ ಪ್ರತಿಕ್ರಿಯೆ ನೀಡಿದೆ ಅಂತ. ಸೊ ನಮ್ಮ ಸ್ಟ್ಯಾಂಡ್ನಲ್ಲಿ ವ್ಯತ್ಯಾಸ ಇಲ್ಲ ಅಂತಲೇ ಹೇಳುತ್ತೆ ಹೊರತು ಆ ಟ್ರಂಪ್ ಅನ್ನುವ ಬಲಪಂಥೀಯ ಹುಚ್ಚ ನಾಯಕ ಇದನ್ನು ನಾವು ಉಗಿಯುವಷ್ಟು ಶಕ್ತಿ ಕೂಡ ಭಾರತಕ್ಕೆ ಉಳಿದಿಲ್ಲ. ಇದೆಲ್ಲವನ್ನ ಗಮನಿಸಿದಾಗ ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಯಾಕೆ ಭಾರತ ಟ್ರಂಪ್ ಅಂತಂದರೆ ನಡುಗುತ್ತೆ? ಯಾಕೆ ನಮ್ಮ ಐವತ್ತಾರು ಇಂಚಿನ ಪ್ರಧಾನಿ ವಿಶ್ವಗುರು ವಿಶ್ವಗುರು ಟ್ರಂಪ್ ಎದುರು ಯಾಕೆ ತಲೆಬಾಗಿ ನಿಲ್ತಾರೆ? ಅವರು ಹೇಳಿದ ಕ್ಷಣ ಶಿರಸಾ ವಹಿಸುವಂತೆ ಯಾಕೆ ಮಾಡ್ತಾರೆ? ಭಾರತ ಅಮೆರಿಕದ ಗುಲಾಮ ಆಗೋಯ್ತಾ? ಹಾಗಾದರೆ ಅದನ್ನು ಮಾಡಿದವ್ರು ಯಾರು? ಈಗ ವಿಚಾರಕ್ಕೆ ಬರೋಣ. ಅಮೇರಿಕಾ ಫೋನ್ ಮಾಡಿ ಸಮಾಲೋಚನೆ ನಡೆಸ್ತು, you see that ಅಂದ್ಕರಣ.
ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಮಾತನಾಡಿದಂತೆ, Vice President so J D Vance ಅವರು ಅವರು ಭಾರತದ ಅಳಿಯ ಅಂತೇಳಿ ನಮ್ಮವರೆಲ್ಲ ಕುಣಿದಾಡಿದ್ದೇನು, ನಮ್ಮಳಿಯ ಬಂದ ನಮ್ಮಳಿಯ ಬಂದ ಅಳಿಮಯ್ಯ ಬಾರೋ ಅಳಿಮಯ್ಯ ಅಂತ ಅವರಿಗೆಲ್ಲ ಮೆರವಣಿಗೆ ಮಾರ್ಕ್ ಕರ್ಕೊಂಡು ಹೋಗಿ ಹೋಗಿ ನನ್ನ ಮಗಂದು ಇದ್ರ ಮುಂದೆ ಆಗ್ರಾದಲ್ಲಿ ಅಲ್ಲೆಲ್ಲ ಕೂರಿಸ್ಬಿಟ್ಟು ತಾಜ್ ಮಹಲ್ ಮುಂದೆ ಅವ್ರ ಮಕ್ಕಳನ್ನೆಲ್ಲ ಹಿಡ್ಕೊಂಡು ಮೋದಿ ಆಟ ಆಡಿ ಅಯ್ಯೋ ಜೋ ಜೋ ನನ್ನ ಕಂದ ಜೋ ಜೋ ಅಂಥೇಳಿ ಆ ವ್ಯಾನ್ಸ್ ಮಕ್ಕಳನ್ನ ಎತ್ಕೊಂಡು ಕಾಲ ಮೇಲೆ ಕುಂಡ್ರಿಸ್ಕೊಂಡು ಎಲ್ಲ ಮಾಡಿ ಅವನು ಹೋಗಿ ನಂತರ ಗುಟ್ಟ ಹೊಡೆದ. ಯಾಕೆಂದರೆ ಟ್ರಂಪ್ ಮತ್ತು ಅಮೇರಿಕಾದವ್ರು ಹೇಳೋ ಪ್ರಕಾರ ಈ ಒಂದು ಡೀಲ್, ಈ ಒಂದು ಯುದ್ಧ ವಿರಾಮ ಏನಿದೆ ಅದು ಘೋಷಣೆ ಆಗುವುದರಲ್ಲಿ ಮಾರ್ಕೋ ರೂಬಿಯೋ ಮತ್ತು ಜೆ ಡಿ ವ್ಯಾನ್ಸ್ ಅವರ ಪಾತ್ರ ದೊಡ್ಡದಿತ್ತು. ಒಂದು ಯುದ್ಧ, ನಾನು ಯುದ್ಧ ವಿರಾಮದ ಪರವಾಗಿರ್ಬೋದು, ಯುದ್ಧದ ಪರವಾಗಿಲ್ಲ ನಾನು, ಅದನ್ನು ಮೊದಲು ಸ್ಪಷ್ಟಪಡಿಸ್ತೇನೆ. ಸೊ ಮಾತುಕತೆಯ ಮೂಲಕ ಎಲ್ಲವನ್ನ ಬಗೆಹರಿಸಬೇಕು ಅಂತ ನಂಬಿದವನು ನಾವು. ಯಾಕೆಂದರೆ ಯುದ್ಧ ಯಾವುದೇ ಸಮಸ್ಯೆಗೆ ಪರಿಹಾರ ಅಲ್ಲ ಅನ್ನೋ ನಂಬಿಕೆ. ಯುದ್ಧ ಯಾವತ್ತೂ ಕೂಡ ಅದು ರಕ್ತವನ್ನು ಬಯಸ್ತಾ ಹೋಗುತ್ತೆ. ಈ ರಕ್ತದ ಬಯಕೆ ಇದೆಯಲ್ಲ, ಅದೊಂದು ದಾಹ, ದಾಹ ನಿಲ್ಲ. ಆದ್ದರಿಂದ ನನ್ನ ಅಭಿಪ್ರಾಯ ಅದು. ಆದರೆ ನನಗೆ ಈ ಎಲ್ಲ ಆದ ಮೇಲೆ ನನಗೆ ಸಿಟ್ಟು ಬರ್ತಾ ಇದೆ. ಕಾರಣ, ನೀವು ಇದ್ದಕ್ಕಿದ್ದ ಹಾಗೆ ಅಮೇರಿಕಾದ ಇಂದ ಯುದ್ಧ ವಿರಾಮ ಮಾಡಿಕೊಳ್ಳಿ ಅಂತಂದರೆ ಅರ್ಧ ಗಂಟೆಯಲ್ಲಿ ಒಪ್ಕೊಂಡ್ರಿ. There is any conditions? ಯಾವ್ದಾದ್ರು ಕಂಡೀಷನ್ ಹಾಕಿದ್ದೀರಾ ನೀವು ಅಮೇರಿಕದ ಜೊತೆ? ಆಯಿತು, ಯುದ್ಧ ವಿರಾಮ, ಇನ್ನೊಂದು ದಿನ ನೀವು ಯುದ್ಧವನ್ನು ಮುಂದುವರಿಸೋದಕ್ಕೆ ನಿಮ್ಮ ಅಪ್ಪನ ಗಂಟೇನು ಹೋಗ್ತಿತ್ತು? ಯಾಕೆಂದರೆ ನಾವು ಇವತ್ತು ಕೂಡ ನಮ್ಮ ಮೂರು you see that air force, army ಮತ್ತು ಯು ಸಿ that navy ಅವರ ಮುಖ್ಯಸ್ಥರು ಪತ್ರಿಕಾಗೋಷ್ಠಿ ನಡೆಸಿದ್ದು ಬಹಳ ಮಹತ್ವದ್ದು ಅಂತ ನನ್ನ ನಂಬಿಕೆ. ಅವರು ಇಡೀ ಎಲ್ಲ ದಾಖಲೆಗಳನ್ನು ಇಟ್ಟು ಯು ಸಿ ಪಾಕಿಸ್ತಾನದ ಮೇಲೆ ತಮ್ಮ ಇಡೀ ಕಾರ್ಯಾಚರಣೆ ಹೇಗಿತ್ತು ಅಂತ ವಿತ್ ದಾಖಲೆ ವಿವರ ಕೊಟ್ಟರು. ಭಾರತೀಯರಿಗೆ ಖುಷಿಯಾಗುತ್ತೆ, ಎಸ್ they did it ಅಂತ. ಅಂದರೆ ನಾವು ಮೇಲುಗೈ ಸಾಧಿಸಿದ್ದೆವು ಅನ್ನೋದ್ರಲ್ಲಿ ಯಾವ ಅನುಮಾನವೂ ಈಗ ಉಳಿದಿಲ್ಲ after the press conference of chiefs of army, navy and ಇದು ಏರ್ಫೋರ್ಸ್ ಉಳಿದಿಲ್ಲ, ವಿತ್ ದಾಖಲೆ ಇಟ್ಟು ಮಾತನಾಡಿದೆ. ಆದರೆ ನನ್ನ ಪ್ರಶ್ನೆ ಇರೋದು, ಈಗಲೂ ಕೂಡ ಈ ಕ್ಷಣದಲ್ಲೂ ಕೂಡ ಪಾಕಿಸ್ತಾನ ಅಪಪ್ರಚಾರವನ್ನು ಮುಂದುವರಿಸಿದೆ ಅಲ್ವಾ? ಪಾಕ್ ಪ್ರಧಾನಿ ಆ ಶರೀಫು ನಾವೇ ಗೆದ್ದು ಇದು ವಿಜಯೋತ್ಸವ ಅಂತಿದ್ದಾನೆ.
ಅಟ್ಲೀಸ್ಟ್ ಅಮೇರಿಕಾ ಜೊತೆ ನೀವು ಈ ಯುದ್ಧ ವಿರಾಮಕ್ಕೆ ಒಪ್ಕೋಬೇಕಾದ್ರೆ ಟ್ರಂಪು ನೋಡಪ್ಪ ಅವ್ರು ಬಾಯಿ ಬಂದಂಗೆ ಸುಳ್ಳುಗಳನ್ನ ಹೇಳ್ಕೊಂಡು ಓಡಾಡ್ತಾರೆ, ಬಾಯಿ ಮುಚ್ಚು ಅಂತಾರೋ ಹೇಳ್ಬೇಕಲ್ವ? ಇಲ್ದಿದ್ರೆ ಆಗಲ್ಲ. ಅವ್ರು ಬಾಯಿ ಮುಚ್ಚಿ ಸುಳ್ಳು ಪ್ರಚಾರ ಸುಳ್ಳು ಪ್ರಚಾರ ಸುಳ್ಳು ಪ್ರಚಾರ, ಸುಳ್ಳೇ ಮನೆ ದೇವರು ಅಂತ ಪಾಕಿಸ್ತಾನ ಓಡಾಡ್ತಾ ಇದೆ. ಅವ್ರು ಮೊದಲು ನೀವು ಬಾಯಿ ಮುಚ್ಚಪ್ಪ ಅಣ್ಣಯ್ಯ, ನಂತರ ಮಾತಾಡೋ ದೊಡ್ಡಣ್ಣ ಅನ್ಬೇಕಿತ್ತು. ಅದನ್ನು ಹೇಳಿಲ್ಲ. ಅದಾದ ತಕ್ಷಣ ಪಾಕಿಸ್ತಾನದ ನೀವು ನೋಡಿದರೆ ಅವ್ರ ಸೇನಾ ಮುಖ್ಯಸ್ಥ ಅವನು ಹೊಡೆದ ಭಾಷಣ ವಿಜಯೋತ್ಸವ, ಅವನು ಬರೆದ ವಿಜಯೋತ್ಸವ, ಅವ್ರು ಹೇಳಿದ್ದನ್ನೆಲ್ಲ ಇಂಟರ್ನ್ಯಾಷನಲ್ ಚಾನಲ್ ತಗೊಂಡು ಪ್ರಚಾರ ಮಾಡ್ತಿದ್ದೇವೆ. ಇಷ್ಟು ಹೊಡೆದಾಕ್ತೀವಿ, ಅದು ಹೊಡೆದಾಕ್ತೀವಿ, ಇದು ಹೊಡೆದಾಕ್ತೀವಿ. ಅಟ್ಲೀಸ್ಟ್ ನೀವು ಯುದ್ಧ ವಿರಾಮ ಮಾಡಬೇಕಾದ್ರೆ ಮೊದಲು ಪಾಕಿಸ್ತಾನದ ಬಾಯಿ ಮುಚ್ಚಿಸಿ, ಅವರು ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತ್ಕೊಳ್ಳಿ, ಹಾಗೆ ಮಾಡಿ ಅಂತಾರೆ ಹೇಳ್ಬೇಕಲ್ವ. ಸೊ ಅದು ಏನನ್ನೂ ಹೇಳಿದೆ ಟ್ರಂಪು ಹೇಳ್ದ ಅಂತೇಳಿ ಅದನ್ನು ತಗೊಂಡು ಟ್ರಂಕ್ ತಗೊಂಡು ಟ್ರಂಪ್ ಹೇಳ್ದಂತೆ ಇವು ಟ್ರಂಕ್ ಹಿಡ್ಕೊ, ಟ್ರಂಕ್ ಗೊತ್ತಲ್ವಾ, ಹಳೆ ಕಾಲದಲ್ಲಿ ಇರ್ತಿತ್ತು ಸಾಮಾನುಗಳನ್ನ ಹಿಡ್ಕೊಬಿಟ್ಟು ಟ್ರಂಕ್ ಹಿಡ್ಕೊತಿದ್ರು. ಹಂಗೆ ಟ್ರಂಕ್ ಹಿಡ್ಕೊಂಡು ಹೊರಟು ಬಂದ್ಬಿಡೋದ. ಏನೋ ಓಕೆನಪ್ಪ, ನಮ್ಮ ನಾವೇನೋ ಸಿ ಭಾಳ ಸೀರಿಯಸ್ ಆದ ತೊಂದರೆಯಲ್ಲಿದ್ದರೆ ಇನ್ನೊಂದಿದ್ದರೆ ಯುದ್ಧದಲ್ಲಿ ಓಕೆ ಫೈನ್, ನಾವು ಗೆಲುವಿನತ್ತ ಹೋಗುವ ಸಿಚುವೇಶನ್ ಇದೆ. ಅಂಥ ಸಿಚುವೇಶನ್ ಟ್ರಂಪ್ ಹೇಳ್ದ ಅಂತ ಹೇಳ್ಕೊಂಡು ಒಂದು ನಿಮಿಷ ವ್ಯತ್ಯಾಸ ಇದ್ದೆ ವಾಯ್? ನನ್ನ ಪ್ರಶ್ನೆ ಭಾಳ ಪ್ರಶ್ನೆ ಸ್ನೇಹಿತರೆ, ಭಾಳ ಸರಳವಾದ ಪ್ರಶ್ನೆ. ಮೋದಿ ಸಾಹೇಬರು ಯಾಕೆ ಟ್ರಂಪ್ಗೆ ಹೆದರ್ತಾರೆ? ಈ ಟ್ರಂಪ್ ಬಂದ ತಕ್ಷಣ, ಯಾವಾಗ ಟ್ರಂಪ್ ಹೊಸದಾಗಿ ಆಯ್ಕೆ ಆದರು, ಬಂದ ಮೇಲೆ ಅವ್ರನ್ನ ಮೀಟ್ ಮಾಡೋದು ಇನ್ವಿಟೇಷನ್ ಕೊಡ್ರಪ್ಪ ಅಂತ ಕೇಳೋಕ್ಕೆ ಈ ಜೈಶಂಕರರು ಕಳಿಸಿದ್ರು. ನಮ್ಮ Jaishankar, you see that foreign affairs minister, ಅವರು ಹೋಗ್ಬಿಟ್ಟು ಯು ಸಿ ನಿಮ್ಮ ಇವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ನಮ್ಮ ಪ್ರಧಾನಿಗೊಂದು ಇನ್ವಿಟೇಷನ್ ಕೊಡಿ, ನಮ್ಮ ಪ್ರಧಾನಿಗೊಂದು ಅಂದರು. ಅವ್ರು ಕೊಟ್ಟೇ ಇಲ್ಲ, ಬಂದರು ಮುಚ್ಕೊಂಡು ಜೈಶಂಕರ್ ಅಲ್ವಾ. ಸೊ ಹೀಗಿರುವ ವಾಯಿ ಅಂತ ನೀವು ಯಾರ್ಯಾರ ಹತ್ರ ಎದೆ ಉಬ್ಬಿಸ್ಕೊಂಡು ಕುಡಿದಾಡ್ತೀರಿ, ಐವತ್ತು ಇಂಚಿನ ಎದೆ ಅಂತೀರಿ, ನನ್ನ ಎದೆ ಬಗದ್ರೆ ಹನುಮಂತಿದ್ದಾನೆ ಒಳಗಡೆ ಅಂತೀರಿ. ಆದರೆ ಯಾಕೆ ಟ್ರಂಪ್ ವಿರುದ್ಧ ಅವನು ಹೇಳಿದ್ದನ್ನೆಲ್ಲ ಯಾಕೆ ಒಪ್ಪಬೇಕು? ಮತ್ತು ಇಡೀ ಅಮೇರಿಕಾದ ಇತಿಹಾಸದಲ್ಲಿ ಅಮೇರಿಕ ಎಂದೂ ಕೂಡ ಭಾರತದ ಪರವಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ, ಯಾವತ್ತೂ ಕೂಡ ಇಲ್ಲ, ಇವತ್ತು ಮಾತ್ರ ಅಲ್ಲ. ಒಂದು ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಅವ್ರನ್ನ ಕೈಗೊಂಬೆಯಾಗಿ ಬಿಟ್ಟು ಭಾರತದ ಮೇಲೆ ಚೂ ಬಿಡ್ತಾ ಇದ್ದಿದ್ದೇ ಅಮೇರಿಕ. ಅಮೇರಿಕ ಚೀನಾದಕ್ಕಿಂತ ಹೆಚ್ಚು ದುಷ್ಟ ದೇಶ. ನೀವು ಹೇಳೋಕ್ಕೋದ್ರೆ ಚೀನಾ ಕಮ್ಯುನಿಸ್ಟ್ರು, ನೀವು ಕಮ್ಯುನಿಸ್ಟ್ರು, ಕಮ್ಯುನಿಸ್ಟ್ರು ಹಂಗೆ ಅಂತ. ಬಟ್ ಚೀನಾಕ್ಕಿಂತ ಹೆಚ್ಚು ದುಷ್ಟತನ ಅಮೇರಿಕಾದಲ್ಲಿ ಕಾಣುತ್ತೆ. ಚೀನಾ ಬೇಕು ಅಂದರೆ ಗಡಿಯಲ್ಲಿ ಲಡಾಖ್ ಹತ್ರ ಆಯಿತು ಬಂತಾರೆ, ಯು ಸಿ that ನಮ್ಮವ್ರು ಅವ್ರು ತಳ್ತಾರೆ, ಅವ್ರು ನಮ್ಮವ್ರು ತಳ್ತಾರೆ, ಮಾತು ಇದು ನಡೆದು ನಡೆದು ನಡೀತಾ ಇರುತ್ತೆ. ಅದನ್ನು ಮೀರಿ ಯಾವತ್ತೂ ಕೂಡ ಚೀನಾ ಅರವತ್ತ ಎರಡರ ಯುದ್ಧದ ನಂತರ ಯು ಸಿ ಸೊ ಅದು ಅದರ ಅಪ್ರೋಚ್ ಬದಲಾಗಿದೆ. ಇವತ್ತಂತೂ ಅವರು ವ್ಯಾಪಾರಸ್ಥರು ಅವರು ಅಲ್ವಾ. ಅಮೇರಿಕ ಹಂಗಲ್ಲ.
ಅಲ್ರಿ, ಯಾವನೋ ಮಾನ ಮರ್ಯಾದೆ ಇರುವ ಅನ್ಕೊಂಡ್ರಿ, ಹೋಗ್ಬಿಟ್ಟು ಯುದ್ಧ ನಡೀತಾ ಇದೆ, ಅವ್ರದ್ದು ಕಾಸಲ್ಲಿ ಸಾಯ್ತಿದ್ದಾರೆ, ಹೋಗ್ಬಿಟ್ಟು I M F ಹತ್ರ ದುಡ್ಡು ಕೊಡಿಸ್ತಿರಲ್ಲ ಒಂದು ಬಿಲಿಯನ್ ಡಾಲರ್ನ ಅವರಿಗೆ cash, ಒಂದು ಬಿಲಿಯನ್ ಡಾಲರು ಕ್ಯಾಶ್ ಕೊಡಿಸ್ತಿರಲ್ರಿ. ದುಡ್ಡೇ ಇಲ್ಲ, ಸತ್ತೋಗ್ತಿದ್ರು ಅವ್ರು. ಆ ಕ್ಯಾಶ್ ತಗೊಂಡ್ಬಿಟ್ಟು ಈಗ ಇನ್ನು ಮತ್ತೆ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಶುರು ಮಾಡ್ತಾರೆ. ಹೋಗ್ಬಿಟ್ಟು ಅಜರ್ ಮಸೂದು ಇನ್ನೊಬ್ಬನು ಮತ್ತೊಬ್ಬನು ಅವನಿಗೆ ದುಡ್ಡು ಕೊಟ್ಟು ಬೆಳೆಸ್ತಾರೆ ಹಣ ತಗೊಂಡು. ಸೊ ನೀವು ಹೋಗ್ಬಿಟ್ಟು ಟ್ರಂಪ್ ಸಾಹೇಬರಿಗೆ ಓ ನಾನು ಯುದ್ಧ ವಿರಾಮ ಘೋಷಣದ ಕಾರಣ ಆಗಿದ್ದೇನೆ ಅಂತ ಹೇಳಬೇಕು, ಅವರಿಗೆ I M F ಇಂದ ದುಡ್ಡು ಕೊಡಿಸ್. ಯಾಕಂದರೆ I M F ಅಂತಂದರೆ ಅದು ಅಮೇರಿಕಾದ ಕೈಗೊಂಬೆ ಅಲ್ವಾ? ಅಮೇರಿಕ ಹೇಳಿದವ್ರಿಗೆ ಸಾಲ ಸಿಗುತ್ತೆ, ಅಮೇರಿಕ ಹೇಳಿದ್ರೆ ಸಿಗಲ್ಲ. ಅವ್ರ ಕೈಲಿ ದುಡ್ಡು ಕೊಟ್ಬಿಟ್ಟು ಆಯಿತಾ ಯುದ್ಧ ವಿರಾಮ ಘೋಷಣೆ ಮಾಡಿಸಿ ಅಂತ ಹೇಳ್ಬಿಟ್ಟು ನೀವು ಕ್ರೆಡಿಟ್ ತಗೊಂಡು ತಲೆ ಮೇಲೆ ಒಂದು ಟೋಪಿ ಹಾಕ್ಕೊಬಿಟ್ಟು ಹೊರಟ್ಬಿಟ್ರಲ್ಲ, ನಮ್ಮ ವಿಶ್ವಗುರುನ ಮ ನಡುಗಿಸ್ಬಿಟ್ರಲ್ರಿ. ನಮ್ಮ ವಿಶ್ವಗುರುನ ಐವತ್ತಾರು ಇಂಚು ವಿಶ್ವಗುರು ಅವರು ತಲೆ ಬಗ್ಸೋ ಹಂಗೆ ಮಾಡಿಬಿಟ್ರಲ್ಲಪ್ಪ. Why you are doing like that ಟ್ರಂಪ್ರೇ? Y Trump ಮಾಡ್ತಿದ್ದೀಯಾ ಅಲ್ವಾ? ನಿಮ್ಮ ಗುಟ್ಟೇನು? ನೀವು ಹೆಂಗೆ ಮೋದಿಯವ್ರನ್ನ ಹಂಗೆ ಬಗ್ಗಿಸ್ತೀರಿ ನೀವು? ಏನು ಗುಟ್ಟು, ಏನು ಅಂಥ ಮಹಾನ್ ಗುಟ್ಟು ನಿಮ್ಮ ನಡುವೆ ಇದೆ? ಅವ್ರು ನೀವು ಹೇಳಿದ ತಕ್ಷಣ ಅವ್ರು ಪುಸ್ತಕಂತ ಇದು ಮಾಡ್ತಾರೆ. ಏ ಮೋದಿ ಬರ್ರಿ ನಾಳೆ ಬೆಳಗ್ಗೆ ಅಂದರೆ ಪುಸ್ತಕಂತ ಅವ್ರದ್ದು ಸ್ಪೆಷಲ್ ವಿಮಾನ, ಅದು ಎಂಟು ಸಾವಿರ ರೂಪಾಯಿ ಕೋಟಿದ ಎಷ್ಟೋ ಇದೆಯಲ್ಲ, ಹತ್ತು ಸಾವಿರ ಕೋಟಿ, ಅದ್ರಲ್ಲಿ ಕೂತ್ಕೊಂಡು ಜೂಯ್ ಅಂತ ಬಂದು ಇಳಿತಾರಪ್ಪ ಅಮೇರಿಕ. ನೀವು my friend my friend my friend ಅಂತಾರೆ. ನನಗೆ ಈ ಫ್ರೆಂಡ್ಶಿಪ್ಪೇ ಅರ್ಥ ಆಗಲ್ಲ, ಯಾರು ಫ್ರೆಂಡು ಯಾರು ಫ್ರೆಂಡು. ಹೇಗ್ರಿ ಟ್ರಂಪ್ ನಮ್ಮ ಫ್ರೆಂಡ್ ಆಗ್ತಾನೆ? ಗೂಟ ಹೊಡೆದು ಹೊಡೆದು ಪಾಕಿಸ್ತಾನಕ್ಕೆ ದುಡ್ಡು ಕೊಟ್ಟು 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 ಅವರನ್ನು ಬೆಳೆಸಿ ಅವ್ರಿಗೆ ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ಅಲ್ವಾ? ಅವ್ರಿಗೆ ಎಫ್ ಸಿಕ್ಸ್ಟೀನ್ ಕೊಟ್ಟಿದ್ಯಾರು, ಅಲ್ಲೆಲ್ಲ ಇವ್ರನ್ನ ಹೊಡೆದಾಕ್ರಯ್ಯ ಅಂದ್ಕೊಂಡು ಕೊಟ್ಟು ಅವ್ರು ನಮ್ಮ ಮೇಲೆ ಬಿಡ್ತಿದಾರಲ್ಲ, ಅದನ್ನು ಕೇಳಲ್ಲ ಅಲ್ವಾ? ಅದ್ರ ಜೊತೆಗೆ ಲೇಟೆಸ್ಟ್ ಇವತ್ತು ಬಂದಿದ್ದದು, ಪಾಕಿಸ್ತಾನದ ಹಿರಿಯ ಅಧಿಕಾರಿಯೊಬ್ಬರು ಹೇಳಿದ್ದು, ಅದಂತೂ ಶಾಕಿಂಗ್, ಅದು ಒಂದೇ ಸಾಕು. ಪುಲ್ವಾಮಾದಲ್ಲಿ ನಡೆದೇನಿದೆ that is our strategic ಇದು ಅಂತ ನಾವು ನಾವು ಮಾಡಿಸಿದ್ದೀವಿ ಅಂತ ಫಸ್ಟ್ ಟೈಮ್ ಅಡ್ಮಿಟೆಡ್, ನಮ್ಮ ಸೈನ್ಯ ಮಾಡಿಸಿದೆ ಪುಲ್ವಾಮಾದಲ್ಲಿ ಅಂತ ಅಲ್ವಾ? ಇದನ್ನು ಯಾರು ಕ್ರಿಟಿಸೈಸ್ ಮಾಡಬೇಕಲ್ಲ ಈ ದೊಡ್ಡಣ್ಣ. ಈ ದೊಡ್ಡಣ್ಣ ಎಲ್ಲಿ ಹೊಂಟೋಗ್ಬಿಟ್ಟ ಇವನು? ಈ ದೊಡ್ಡಣ್ಣಗಿಂತ ನಮ್ಮ ಇವರು ನಟ ದೊಡ್ಡಣ್ಣನೇ ಬೆಸ್ಟ್ ಕಣ್ರಿ. ಅಟ್ಲೀಸ್ಟ್ ಅವ್ರು ಹಾಸ್ಯ ನೋಡ್ಕೊಂಡು ಸಂಜೆ ಹೊತ್ತು ಆರಾಮ ಖುಷಿ ಪಡ್ಬೋದು. ನಮ್ಮ ದೊಡ್ಡಣ್ಣ ಅದ್ಭುತವಾಗಿ ಹಾಸ್ಯ ಮಾಡ್ತಾರೆ ಅಲ್ವಾ? ಅವ್ನು ನಿಜವಾದ ದೊಡ್ಡಣ್ಣ, ಹಾಸ್ಯ ಅದು ಇದು ನೋಡ್ಕೊಂಡು ಆರಾಮಾಗಿರ್ಬೋದು. ಈ ದೊಡ್ಡಣ್ಣ ಅಂದ್ಕೊಂಡು ಇವರು ನನಗಿದು ಸಂಬಂಧ ಇಲ್ಲ ಅಂತ ಅಂದರು.
ಈ ಈ ಕವರ್ಡ್ನೆಸ್ ನೋಡಿ. ಜೆ ಡಿ ವ್ಯಾನ್ಸ್ ಅವ್ರು ಏನು ಬೇಕಾದರೂ ಮಾಡ್ಕೊಳ್ಳಿ, ಅವೆರಡು ರಾಷ್ಟ್ರಗಳದ್ದಕ್ಕೂ ಅಮೇರಿಕಕ್ಕೆ ಆಸಕ್ತಿ ಇಲ್ಲ ಅಂದರೆ ಆವಾಗಲೇ ಬ್ಯಾಕ್ ಡೋರ್ ಡಿಪ್ಲೊಮಸಿ ಸ್ಟಾರ್ಟ್ ಮಾಡಿದರು. ಹೊರಗಡೆ ಹೇಳೋದು ಒಂದು, ಒಳಗಡೆ ಒಂದು, ಬ್ಯಾಕ್ ಡೋರ್ ಡಿಪ್ಲೊಮಸಿ. ಪಾಕಿಸ್ತಾನ ಉಳಿಸ್ಬೇಕು ಅನ್ನೋದು, ಪಾಕಿಸ್ತಾನ ಉಳಿಸ್ಬೇಕು ಅನ್ನುವ ಉದ್ದೇಶ ಉದ್ದೇಶದಲ್ಲಿ ಚೀನಾ ಅಮೇರಿಕ ಎರಡೂ ಒಂದೇ, ಎರಡೂ ಒಂದೇ. ಅವ್ರಿಗೆ ಏನಾದ್ರು ಮಾಡಿ ಉಳಿಸ್ಬೇಕು. ಚೀನಾಕ್ಕೊಂದು ಉದ್ದೇಶ ಇದೆ, ಅವರಿಗೆ ಭಾರತವನ್ನು ಕೌಂಟ್ರ್ ಮಾಡಬೇಕಾಗಿದೆ. ಭಾರತ ಆರ್ಥಿಕವಾಗಿ ಬೆಳೀತಾ ಇದೆ. ಸೊ ಏಷ್ಯಾದಲ್ಲಿ ಚೀನಾವನ್ನು ಪ್ರಶ್ನಿಸಬಹುದಾದರೆ, ಎದುರಿಸಬಹುದಾದರೆ ಅದು ಭಾರತ ಮಾತ್ರ. ಅದರಿಂದ tactically yes I can understand. ಪಾಕಿಸ್ತಾನನ ಗುಮ್ಮ ಇಟ್ಬಿಟ್ಟು they are playing. ಈ ಅಮೇರಿಕನ್ಸಿಗೆ ಏನ್ರಿ ಹೋಗಿದೆ ಇವ್ರಿಗೆ, ಏನ್ರಿ ಆಗಿದೆ ಇವರಿಗೆ? Why these people are playing? ಕಾರಣ ಏನು? ಭಾರತ ಅಮೇರಿಕಕ್ಕೆ ಯು ಸಿ ಅಷ್ಟಿಷ್ಟು ಸಹಾಯ ಮಾಡಿಲ್ಲ, ಅಮೇರಿಕಕ್ಕೆ ಕೊಟ್ಟಿಲ್ಲ ಭಾರತ ಅಲ್ವಾ? ನಾವು ಕೊಟ್ಟಿರುವ ಮ್ಯಾನ್ ಪವರೇ ಸಾಕು ಅಮೇರಿಕದ ಆರ್ಥಿಕತೆಯನ್ನು ಬೆಳೆಸೋದಕ್ಕೆ, I T B T ಬೆಳೆಸೋಕ್ಕೆ. ಎಲ್ಲ ನಮ್ಮವರೇ ಹೋಗಿ ಬೆಳೆಸಿದ್ದಾರೆ ಅಲ್ವಾ? ಅದ್ರ ಜೊತೆಗೆ ಟ್ರಂಪ್ ಬಂದ ತಕ್ಷಣ ನಮ್ಮ ಚ ಗೋಧಿ ಮೀಡಿಯಾಗಳು ಕುಣಿದಾಡ್ಬಿಟ್ರು, ಟ್ರಂಪ್ನ ಹಿಂದೆ ಭಾರತೀಯ ಅನಿವಾಸಿ ಭಾರತೀಯ, ಟ್ರಂಪ್ನ ಮುಂದೆ ಅನಿವಾಸಿ ಭಾರತೀಯ, ಟ್ರಂಪ್ನ ಇವನು ಅನಿವಾಸಿ ಭಾರತೀಯ, ಭಾರತೀಯರದೇ ನಿಯಂತ್ರಣ, ಟ್ರಂಪ್ ಆಡಳಿತ ಅಂತ ಅಂದರೆ ಅದು ಬೈಡನ್ ಆಡಳಿತ ಅಲ್ಲ, ಟ್ರಂಪ್ ಸುತ್ತಮುತ್ತ ಭಾರತೀಯರಿದ್ದಾರೆ. ಅವಳು ಕೂತ ಹೆಣ್ಮಗಳು ಶ್ರೀಕೃಷ್ಣನ ಹೆಸರು ಹೇಳ್ಕೊಂಡೆ ಬ್ಯಾಳೆ ಹೇಳ್ತಾಳೆ, ಶ್ರೀಕೃಷ್ಣನ ಹೆಸರು ಹೇಳ್ಕೊಂಡೆ ಅವಳು ಮಲ್ಕತ್ತಾಳೆ, ಇವರು ಹಿಂದೂ, ಇವನಿಗೆ ಗೂಟ ನನ್ನ ಮಕ್ಕಳ್ರಿ ಎಲ್ಲ ಇಟ್ಕೊಂಡು ಏನಾಯ್ತಪ್ಪ? ಭಾರತದ ಅಳಿಯ, ಭಾರತದ ಮಾವ, ಭಾರತದ ಅಜ್ಜ ಎಲ್ಲ ಟ್ರಂಪ್ ಹಿಂದೆ ಮುಂದಿದ್ದಾರೆ, ಟ್ರಂಪೋ ಟ್ರಂಪು ಅಂದ್ರಲ್ರು. ಅವನ ಆಯ್ಕೆ ಆಗಲಿ ಅಂತ ಹೇಳಿ ಮಾಡಿದ್ರಲ್ಲ ಕುತ್ಕೊಂಡು ನೀವು ಹೋಮ ಹವನ ಯಾರ್ಯಾರು ನೋಡ್ಕೊಳ್ಳಿ ಆತ್ಮಹತ್ಯೆ ಮಾಡ್ಕೊಳ್ರಿ ನನ್ನ ಮಕ್ಕಳ ಹೋಗಿ ನಿಮ್ಮ ಯೋಗ್ಯತೆಗೆ. ಟ್ರಂಪ್ ಬರಲಿ, ಟ್ರಂಪ್ ಬರಲಿ, ಟ್ರಂಪು ನಮ್ಮ ಟ್ರಂಪು, ಮೋದಿ ಫ್ರೆಂಡು ಬರಲಿ ಅಂದರೆ ಹೋಮ ಮಾಡಿದ್ರಿ, ಹವನ ಮಾಡಿದ್ರಿ, ಗಂಟೆ ತೂಗಿದ್ರಿ ಅಲ್ವಾ, ಕುಂಕುಮ ಹಚ್ಚಿದ್ರಿ, ಮಾಲೆ ಹಾಕಿದ್ರಿ, ಕುಣದಾಡಿದ್ರಿ. ಟ್ರಂಪ್ ಬಂದ ಗೂಟ ಹೊಡೆದ ನಿಮಗೆ. ಒಂದರ ಅನಿಸ್ಬೇಕಲ್ಲ ನೀವು ಮನಸ್ಸಂತಿದ್ರೆ, ಯಾಕಪ್ಪ ಈ ನನ್ನ ಮಗ ಆರಿಸ್ಬೇಕು ಅಂತ ನಾವು ಯೋಗ ಮಾಡಿದ್ವಿ ಅಂತ. ಅಟ್ಲೀಸ್ಟ್ ನಮ್ಮ ದೇವರುಗಳಿಗಾದರೂ ಅರ್ಥ ಆಗಬೇಕಾಗಿತ್ತು. ಇಷ್ಟು ಬ ನಾವು ಭಾರತೀಯರ ದೇವರು ನಾವು, ಶ್ರೀ ಟ್ರಂಪ್ ಹಿಂಗೆ ಅಯೋಗ್ಯ, ಇವನು ಆರಿಸ್ಬಾರ್ದು ಅಂತ ದೇವರಿಗಾರು ಗೊತ್ತಾಗಬೇಕಲ್ವಾ? ಗೊತ್ತಿಲ್ಲ ಇವ್ರ ಇವರು ಪೂಜೆ ಮಾಡಿದ್ದಕ್ಕೆ ಏನೋ ದೇವತೆಗಳು ಹಾಗೆ ಅಂತ ತಾನೆ. ದೇವತೆಗಳಿಗೆ ಹೇಗೆ ಶಕ್ತಿ ಬರುತ್ತೆ ಗೊತ್ತಾ ನಿಮಗೆ? ಯೋಗ ಮಾಡಿ, ಅಲ್ಲ ಸಾರಿ, ಯಜ್ಞ ಮಾಡಿ ಯಜ್ಞಕ್ಕೆ ಹವಿಸ್ ಕೊಟ್ಬಿಟ್ರೆ ದೇವತೆಗಳಿಗೆ ಶಕ್ತಿ ಬರುತ್ತೆ. ಶಕ್ತಿ, ದೇವತೆಗಳ ಶಕ್ತಿ ಬರೋದಕ್ಕೆ ಹವ್ಯಸ್ ಹವಿಸ್ ಕೊಡಬೇಕು. ಅದಕ್ಕೆ ತುಪ್ಪ ಗಿಪ್ಪ ಎಲ್ಲ ಸುರಿಬೇಕು. ಅದು ಜೀ ಅಂತ ಗಾಳಿಯಲ್ಲಿ ಹಾರ್ಬಿಟ್ಟು ಹೋಗಿ ಅವನು ಇಂದ್ರ, ವರುಣ, ವಾಯು ಅವ್ರಿಗೆ ಹೋಗಿ ಸಿಕ್ಕಾಕಳತ್ತೆ ಅಲ್ವಾ? ಸೊ ಇವರು ಹೋಗ್ಬಿಟ್ಟು ಟ್ರಂಪ್ ಗೆಲ್ಲಿ ಅಂತೇಳಿ ಯಜ್ಞ ಮಾಡಿಬಿಟ್ಟು ಹವಿಸ್ ಸುರಿದ್ರು. ಜುಯ್ ಅಂತ ಎಲ್ಲ ಹೋಗಿ ಇಂದ್ರನಿಗೆ, ವಾಯು, ವರುಣ ದೇವತೆಗಳಿಗೆಲ್ಲ ಸಿಕ್ತು. ಅವ್ರು ಶಕ್ತಿವಂತರಾಗ್ಬಿಟ್ಟು ಟ್ರಂಪನ ಆಯ್ಕೆ ಮಾಡಿಬಿಟ್ರು. ಅವ್ರು ಆಯ್ಕೆ ಮಾಡ ಟ್ರಂಪು ಬಂದು ಇಂಡಿಯಾಕ್ಕೆ ಊಟ ಹೊಡೆದ. ಸೊ ದೇವತೆಗಳು ಹವಿಸ್ ಹಾಕಿದವ್ರಿಗೆ ಸಹಾಯಕ್ಕೆ ನಿಂತ್ಕೋಬೇಕಾ? ಹೋಗ್ಬಿಟ್ಟು ಟ್ರಂಪ್ಗೆಲ್ಲ ಹೆಲ್ಪ್ ಮಾಡಿ ಎಲ್ಲ ಎಡವಟ್ಟು ಮಾಡಿ ಮುಗಿಸ್ಬಿಟ್ರು. ಹೋಗ್ಬಿಟ್ರೆ ಅವ್ರು ಮಾಡಿದ್ದೇನು? ನನಗೆ ಇನ್ನೊಂದು ಪ್ರಶ್ನೆ ಇದೆ, ನಮ್ಮ ಸ್ನೇಹಿತರ ಜೊತೆ ನಾನು ಚರ್ಚೆ ಮಾಡ್ತಾಯಿದ್ದೆ, ಅದು ಹೇಳಿ ಮುಗಿಸ್ಬಿಡ್ಬೇಕು ಈಗ. ಅಲ್ಲ, ಮೋದಿಯವರೇ ಹೇಳಿದರು ತಾವು I am not a biological ಅಂತ, ದೇವರು ಯಾವುದೋ ಉದ್ದೇಶಕ್ಕಾಗಿ ತನ್ನನ್ನು ಕಳಿಸಿದ್ದಾನೆ ಅಂತ ವಿಶ್ವಗುರು ಹೇಳಿದರು. ನನಗೆ ದೈಹಿಕವಾಗಿ ಇದ್ದ ಹುಟ್ಟಿದವರಲ್ಲ, ಅಪ್ಪ ಅಮ್ಮ ಮೈಥುನ ನಡೆಸಿ ಏನೇನೋ ಮಾಡಿ, ಯು ಸಿ that ಅಪ್ಪನ ವೀರ್ಯ ಅಮ್ಮನ ಇದು ಎಲ್ಲ ಸೇರಿಬಿಟ್ಟು ಮಗು ಹುಟ್ಟುತ್ತಲ್ವ, ಹಾಗಲ್ಲ ನಾನು ಅಂತ ಹೇಳಿದ್ರು. ಹಾಗಿದ್ರೆ ಹೀಗೆ ದೈವ ಸ್ವರೂಪಿಯಾದಂತಹ ಮೋದಿಯವರಿಗೆ ಯಾಕೆ ಹೀಗೆ ಯುದ್ಧ ಆಗುತ್ತೆ ಅಂತ ಗೊತ್ತಾಗಿಲ್ಲ? ದೈವ ಸ್ವರೂಪಿಯಾದ ಮೋದಿಯವರಿಗೆ ಯಾಕೆ ಪೆಹಲ್ಗಾಮ್ದಲ್ಲಿ ಹೀಗೆ ನಡೆಯುತ್ತೆ ಅಂತ ಗೊತ್ತಾಗಿಲ್ಲ ಅಲ್ವಾ? ದೈವ ಸ್ವರೂಪಿಯಾದ ಮೋದಿಯವರಿಗೆ ಈ ಟೆರರಿಸ್ಟ್ಗಳು ಹ್ಯಾಂಗೆ ಬಂದರು ಅಂತ ಯಾಕೆ ಗೊತ್ತಾಗ್ತಾ ಇಲ್ಲ ಅಲ್ವಾ? ಈ ಪ್ರಶ್ನೆಗಳಿವೆ, ಈ ಪ್ರಶ್ನೆಗಳಿವೆ. ಸೊ ಎನಿವೇ, ನನಗೆ ಟ್ರಂಪ್ ಮೇಲೆ ಭಾಳ ಸಿಟ್ಟು ಬಂದಿದೆ ಕಣ್ರಿ, ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ. ಹೌದು, ನನಗೆ ಆ ಗುಟ್ಟು ಗೊತ್ತಾಗಬೇಕು, ಹೇಗೆ ಮೋದಿಯವರನ್ನು ಬಗ್ಗಿಸ್ತಿದ್ದಾನೆ ಮೋದಿ ಅಂತ. ಮೋದಿಯವರನ್ನು, ಸಂಘ ಪರಿವಾರವನ್ನು, ಸಂಘ ಪರಿವಾರದ ಕಾಲಾಳುಗಳನ್ನು, ಇವ್ರನ್ನೆಲ್ಲ ಟ್ರಂಪ್ ಹ್ಯಾಂಗೆ ಹಿಡ್ಕೊಂಡಿದ್ದಾನೆ? ಯಾಕೆ ಸಂಘ ಪರಿವಾರದೆಲ್ಲ ಎದ್ದು ಬಿದ್ದು ಹೋಗ್ಬಿಟ್ಟು ಟ್ರಂಪ್ ಗೆಲ್ಲಿ ಅಂತ ಯಾಕೆ ಹೋಮ ಹವನ ಮಾಡ್ತಾರೆ, ಯಾಕೆ ಮಂತ್ರ ಹೇಳ್ತಾರೆ? ನಿಮಗೇನಾದ್ರು ಗೊತ್ತಾ? ಇದೇನಾದ್ರು ಗೊತ್ತಿದ್ರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಆಯಿತಾ? ನಂಗೆ ಗೊತ್ತಿಲ್ಲ, ಬೇರೆ ಏನಾದ್ರು ತಿಳಿಸೋಕ್ಕೆ ಕಮೆಂಟ್ ಮಾಡಿದ್ರೆ ನಾನು ನೋಡೋದು ಇಲ್ಲ, ರಿಯಾಕ್ಟ್ ಮಾಡಲ್ಲ ನಾನು, ಭಾಳ ಕ್ಲಿಯರ್. ನನಗೆ ಈ ವಿಚಾರಗಳ ಬಗ್ಗೆ ನಾನು ಹೇಳಿದ್ನಲ್ಲ, ಅದಕ್ಕೆ ಬಗ್ಗೆ ದೌ ದೈವಾಂಶ ಸಂಭೂತರಿಗೆ ಯಾಕೆ ಭವಿಷ್ಯ ಗೊತ್ತಾಗಲ್ಲ ಒಂದು ಆ ಪ್ರಶ್ನೆಗೆ ಯಾರು ಉತ್ತರ ಕೊಡ್ಬೋದು. ಹಾಗೆಯೇ ಯು ಸಿ ಹೋಮ ಹವನ ಮಾಡಿದ ಶಕ್ತಿ ಏನಿದೆಯಲ್ಲ, ಜಿ ಅಂತ ಹೋದರೆ ದೇ ದೇವತೆಗಳು ಹೋಗಿ ತಲುಪಿದ ಮೇಲೆ ದೇವತೆಗಳು ಇಂಡಿಯಾದ ಪರವಾಗಿ ಇಲ್ಲದೇ ಟ್ರಂಪ್ ಪರವಾಗಿ ಹಾಕಿರ್ತಾರೆ. ಹೀಗೆ ಹಲವು ಪ್ರಶ್ನೆಗಳು, ಇಂಥ ಪ್ರಶ್ನೆಗಳಿಗೆ ತಮಗೆ ಉತ್ತರ ಹೊಡೆದ್ರೆ ಹೇಳಿ, ಅದಿಲ್ಲ ಅಂದರೆ ಬಿಡಿ. ಎನಿವೇ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಸುದ್ದಿವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಿಸಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇದೆಯಲ್ಲ, ಬೆಂಬಲ ಕೊಡ್ತಾ ಇದ್ದೀರಿ. ಈ ಬೆಂಬಲ ಹಾಗೆ ಮುಂದೆ ಮುಂದುವರಿಯಲಿ. ಸೊ ನೀವು ಅದೇ ಈ ದೇವತೆಗಳಿಗೆ ಹೇಗೆ ಹವಿಸ್ನಿಂದ ಶಕ್ತಿ ಬರುತ್ತೋ, ನಿಮ್ಮ ಬೆಂಬಲದಿಂದ ನನಗೆ ಶಕ್ತಿ ಬರುತ್ತೆ. Okay sir, meet again. ಎಲ್ಲರಿಗೂ ನಮಸ್ಕಾರ.